ಮೊದಲನೇದಾಗಿ ಎಲ್ರಿಗೂ ನಮಸ್ತೆ ವೇದಿಕೆ ನೋಡ್ತಾ ಇದ್ರೆ ಇಲ್ಲಿ ಜನ ನೋಡ್ತಾ ಇದ್ರೆ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಶಿವಣ್ಣ ಮುಂದೆ ಇದ್ದರೆ ಮಾತಾಡೋದಕ್ಕೆ ಸ್ವಲ್ಪ ಭಯ ಏಕೆಂದರೆ ನಮ್ಮ ಮನೆ ಹತ್ರ ಥಿಯೇಟ್ರಲ್ಲಿ ಜೋಗಿ ಸಿನಿಮಾ ಇಪ್ಪತ್ತೈದು ದಿನ ಆದರೂ ಟಿಕೆಟೇ ಸಿಗದೆ ಬ್ಲಾಕಲ್ಲಿ ನೋಡಿದ್ದು ಅಂಥವ್ರು ಮುಂದೆ ನಿಂತು ಮಾತಾಡೋದೇ ಒಂದು ಪುಣ್ಯ ಮೊದಲನೇದಾಗಿ ಭೀಮಾ ಚಿತ್ರಕ್ಕೆ ನಾನು ಫಸ್ಟ್ ಥ್ಯಾಂಕ್ಸ್ನ ನಾನು ರಾಮು ರಾಮು ಫಿಲಮ್ಸು ರಾಮು ಸರ್ಗೆ ಹೇಳ್ತೀನಿ ಯಾಕೆ ಏಕೆಂತಂದರೆ ಟೈಟ್ಲು ಕೊಟ್ಟಿದ್ದು ಮಾಲಾಸ್ರೀ ಮೇಡಮ್ ರಾಮು ಫಿಲಮ್ಸ್ ಇದರಲ್ಲಿತ್ತು ಅವತ್ತು ನಾನು ಶಿವಣ್ಣ ಅವ್ರ ಮನೇಲೇ ಇದ್ದು ನಾನು ಆ್ಯಕ್ಚುಲಿ ಅವತ್ತು ಅಲ್ಲಿಂದ ಅದೇ ನಮಗೆ ಪಾಸಿಟಿವ್ ವೈಬ್ರೇಷನ್ ಶಿವಣ್ಣ ಅವ್ರ ಮನೇಲೇ ಇದ್ದು ಶಿವಣ್ಣ ಜೊತೆ ಜಸ್ಟ್ ಕಾಫಿ ಕುಡಿದು ಈಚೆ ಬಂದಿದ್ದೀವಿ ವಿಜಯ್ ಸರ್ ಕಾಲ್ ಮಾಡಿ ಅಲ್ಲೇ ಇದ್ದೀರಲ್ಲ ನಾಗಾವರದಲ್ಲಿ ಟೈಟ್ಲು ಇಸ್ಕೊಬಂದಿ ಮೇಡಮ್ ಹತ್ರ ಇದೆ ಅಂತಂದ್ರೂ ಫಸ್ಟ್ ಸಕ್ಸಸ್ಸೇ ಶಿವಣ್ಣ ಅಂತ ಅವತ್ತು ಅವತ್ತು ಸ್ಟಾರ್ಟ್ ಆಗಿದ್ದು ಅಣ್ಣ ಫಸ್ಟ್ ಥ್ಯಾಂಕ್ಸ್ ನಿಮಗೆ ಆ ನಂತರ ಅಲ್ಲಿಂದ ನನಗೆ ಮೇನ್ ಈ ಸಿನಿಮಾ ಪಿಲ್ಲರಾಗಿ ನಿಂತಿದ್ದು ನಮ್ಮ ಆರ್ ಎಸ್ ಗೌಡ್ರು ನಾನು ಈ ವೇದಿಕೆಯಲ್ಲಿ ಆರ್ ಎಸ್ ಗೌಡರು ನೆನ್ಪು ಮಾಡಿಕೊಳ್ಳಿಲ್ಲ ಅಂತ ಅಂದರೆ ಇದಕ್ಕೆ ಅರ್ಥನೇ ಇರೋದಿಲ್ಲ ಆರ್ ಎಸ್ ಗೌಡ್ರೆ ನಿಮಗೆ ದೊಡ್ಡ ಥ್ಯಾಂಕ್ಸ್ ಈ ವಿಷಯದಲ್ಲಿ ಮಾತ್ರ ನಿಮಗೆ ಈ ಈ ಅದಕ್ಕೆ ಮೇನ್ ಕಾರಣ ಪಿಲ್ಲರು ನೀವೇ ಅಂತ ಹೇಳ್ಬೋದು ಅಲ್ಲಿಂದ ನನ್ನ ಟೆಕ್ ಟೆಕ್ನಿಕಲ್ ಟೀಮು ಅವತ್ತು ಮೂರ್ತಾಗಿ ಅಂತ ಅನೌನ್ಸ್ ಮಾಡಿದಾಗ ನನಗೆ ಆಡಿಯೋ ದೊಡ್ಡ ಮಟ್ಟದಲ್ಲಿ ಸಹಕಾರ ಕೊಟ್ಟರು ಇವತ್ತು ಆಲ್ಬಮ್ನ ಇಟ್ ಮಾಡಿಕೊಡೋದಕ್ಕೆ ನೀವೆಲ್ಲ ರೀತಿ ನಮಗೆ ಪ್ರಮೋಷನ್ ಮಾಡಿಕೊಟ್ಟಿದ್ರ ನಿಮಗೆ ಆನಂದ್ ಆಡಿಯೋ ದೊಡ್ಡ ಥ್ಯಾಂಕ್ಸ್ ಅಲ್ಲಿಂದ ನನ್ನ ಟೆಕ್ನಿಕಲ್ ಟೀಮು ಚರಣ್ ರಾಜ್ ಆಗಿರ್ಬೋದು ನಮ್ಮ ಒ ಪಿ ಶಿವಸೇನಾರಾಗಿರ್ಬೋದು ಡೈರೆಕ್ಷನ್ ಟೀಮಲ್ಲಿ ನಮ್ಮ ಮೌರ್ಯ ಆಗಿರ್ಬೋದು ವೀರು ಆಗಿರ್ಬೋದು ಮಹೇಶ್ ಆಗಿರ್ಬೋದು ನಿಮಗೆಲ್ಲ ಥ್ಯಾಂಕ್ಸ್ ಆಮೇಲೆ ಈ ವೇದಿಕೆಗೆ ಇವತ್ತು ಇಲ್ಲಿ ಫಂಕ್ಷನ್ ಇದೆ ಅಂತ ಕರೆದಾಗ ಇಲ್ಲೆಲ್ಲ ಬಂದಿರ್ತಕ್ಕಂಥ ನಮ್ಮ ಮುಖೇಶ್ ಅವರು ಚೇತನ್ ಅವರು ನಮ್ಮ ಅವರು ಆಗಿರ್ಬೋದು ನಮ್ಮ ಕೆ ಪಿ ಶ್ರೀಕಾಂತ್ ಅವ್ರಿಗಂತೂ ನಾನು ಅವ್ರ ಪರಿ ನನ್ನ ರೇಖಿಸದೇ ಆಯಿತು ಸರ್ ನೀವು ಅಂದ್ಕೊಂಡಂಗೆಲ್ಲ ಏನಿಲ್ಲ ಸಲಗ ಸಲಗಾನೆ ಭೀಮ ಭೀಮನೆ ಅಲ್ಲಿಂದ ಬಂದು ನಮ್ಮ ಅವರಿಗೆ ರಾತ್ರಿ ನಾನು ಕಾಲ್ ಮಾಡಿದ್ದೆ ಸಾರ್ ರಾತ್ರಿ ಕಾಲ್ ಮಾಡಿ ಸರ್ ತರುಣ್ ಸರ್ ನೀವು ಬೆಳಿಗ್ಗೆ ಬರಬೇಕು ಅಂತ ಅಂದಾಗ ಸರ್ ಬರ್ತೀವಿ ನಾಳೆ ಸಂಜೆಗೆ ಬೆಳಿಗ್ಗೆ ಅಲ್ಲೊಂದು ಪ್ರೆಸ್ ಮೀಟ್ ಇದೆ ಅದು ಮುಗಿಸಿ ಜಗದೀಶ್ ಸಿಲ್ ಬರ್ತೀನಿ ಅಂತ ಹೇಳಿದಿರಿ ಬಂದಿ ಸರ್ ನನಗೆ ತುಂಬ ದೊಡ್ಡ ಮಟ್ಟದಲ್ಲಿ ಸಹಕಾರ ಕೊಟ್ಟಿದ್ದೀರಿ ನಿಮ್ಮದು ಕಾಟ್ಯಾರ ಕಾಟ್ಯಾರ ರಿಲೀಸ್ ಆಗಿತ್ತು ಅವತ್ತು ಯಾಕೆಂದರೆ ತರುಣ್ ಸರು ನಾವೆಲ್ಲ ಆಲ್ಮೋಸ್ಟ್ ಪ್ರತಿದಿನ ಮಾತಾಡ್ತಿರ್ತೀವಿ ರಾತ್ರಿ ಹನ್ನೆರಡು ಗಂಟೆಗೆ ಶೋ ಆಯಿತು ಫಸ್ಟ್ ಕಾಲು ಪಾಪ ಅವರು ನನಗೆ ಮಾಡಿದರು ಜಗದೀಶ್ ಹೇಗಿದೆ ಕಾಟೇರ ಎಲ್ಲ ಆ ಕಡೆ ಏಕೆ ಅಂದರೆ ಜಗದೀಶ್ ನೀವು ಪಕ್ಕ ಹೇಳ್ತೀರಿ ಕರೆಕ್ಟಾಗಿ ಹೇಳ್ತೀರಿ ಕಾಟೇರ ಹೇಗಿದೆ ಹೇಳಿ ಏಕೆ ಅಂತಂದರೆ ಅವತ್ತೂ ಕೂಡ ಒಂದು ಈಗ ಈಗ ಹೇಗಾಗಿದೆ ಅಂತಂದರೆ ಆರು ತಿಂಗಳಿಗೆ ಒಂದ್ಸಲ ಸರ್ ಈಗ ನಾನು ಎಸ್ ಎ ಡಿಸ್ಟ್ರಿಬ್ಯೂಟ್ರಾಗಿ ಹೇಳಬೇಕು ಅಂತಂದರೆ ಆರು ತಿಂಗಳು ಎಂಟು ತಿಂಗಳಿಗೆಲ್ಲ ಅದೇನು ನಮ್ಮ ದುರಾದೃಷ್ಟನ ಚಿತ್ರರಂಗದ್ದು ಅಥವಾ ನಾವೆಲ್ಲ ತುಂಬ ಸಲ ಮಾತಾಡ್ಕೊಂಡಿದ್ದೀವಿ ಇದು ಎಲ್ರಿಗೂ ಗೊತ್ತಿದೆ ಕೆಲವೊಬ್ರು ಹೇಳಲ್ಲ ಅಪ್ಪು ಸರ್ ಹೋದ್ಮೇಲೆ ಏನೋ ಒಂಥರ ಕರ ಪಡೆದಂಗೆ ನಮ್ಮ ಇಂಡಸ್ಟ್ರಿಗೆ ಅದೇ ಅದೇನೋ ಒಂಥರ ದುಃಖ ಅದನ್ನ ಹೇಳ್ಕೊಳ್ಳೋದಕ್ಕೆ ಅವತ್ತು ಕೂಡ ಕಟಾರ ರಿಲೀಸ್ ಆಗೋ ಟೈಮಲ್ಲೂ ಕೂಡ ಹಿಂಗೆ ಐತಿ ಇಂಡಸ್ಟ್ರಿ ತರುಣ್ ಸರ್ ನನ್ನ ಕೇಳ್ತಾರೆ ಜಗದೀಶ್ ಹೇಗಿದೆ ಕರೆಕ್ಟಾಗಿ ಹೇಳಿ ಅಂತ ಸರ್ ಈಗ ಹನ್ನೆರಡು ಗಂಟೆ ಶೋ ಅಲ್ವಾ ಎಲ್ಲ ಕಡೆ ಚೆನ್ನಾಗಾಗಿದೆ ಒಜಿನಲ್ ರಿಪೋರ್ಟು ಮಧ್ಯಾಹ್ನ ಮೂರು ಗಂಟೆ ಬರುತ್ತೆ ಸರ್ ಅಲ್ಲಿವರೆಗೂ ತಲೆ ಕೆಡಿಸ್ಕೋಬೇಡಿ ಮಧ್ಯಾಹ್ನ ಮೂರು ಗಂಟೆಗೆ ಪುನಃ ಕಾಲ್ ಮಾಡ್ತಾರೆ ತರುಣ್ ಸರ್ ಹೇಗಿದೆ ಎಲ್ಲ ಕಡೆ ಸರ್ ಯಾರೇನೇ ಹೇಳಲಿ ಬಿಡಿ ಸರ್ ಇದು ದೊಡ್ಡ ಬ್ಲಾಕ್ ಬಾಸ್ಟರು ಇದನ್ನು ನಾವು ಇಬ್ಬರು ಅವತ್ತು ನಾವೇನು ಹೇಳ್ಬೋದು ಸರ್ ಒಂದು ಇಬ್ಬರಿಗೂ ಪ್ರೂಫ್ ಇರಲಿ ಅಂದ್ಬಿಟ್ಟು ನಾನು ಮೆಸೇಜ್ ಹಾಕ್ತೀನಿ ಅಂತ ಮೆಸೇಜ್ ಹಾಕಿದೆ ಆ ಮೆಸೇಜ್ ಇನ್ನೂ ಇಟ್ಕೊಂಡಿದ್ದೀರಿ ಹಾಗೆ ಆಯ್ತು ಅದು ನೆಕ್ಸ್ಟ್ ಅಲ್ಲಿಂದ ಎಂಟು ತಿಂಗಳಿಂದ ನಮಗೆ ಒಂದು ಸಿನಿಮಾಗಳು ಇಲ್ಲ ನಮ್ದು ಎಲ್ಲ ನಮ್ಮ ಥಿಯೇಟ್ರ್ಗಳು ಕೂಡ ಇದೆ ಒಂದು ಸಿನಿಮಾಗಳು ಇಲ್ಲ ಪುನಃ ಎಲ್ಲರೂ ಪ್ರತಿಯೊಬ್ಬರು ಕೂಡ ನಮಗೆ ಸಹಕಾರ ಕೊಟ್ಟು ನೀವು ಭೀಮರ್ ರಿಲೀಸ್ ಮಾಡಿ ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಯಾಕೆ ಅಂತ ಅಂದರೆ ಒಂದು ಸಿನಿಮಾಗಳು ಕೂಡ ಜನ ನೋಡ್ದೇ ಬೇಸತ್ತಿದ್ದಾರೆ ಪುನಃ ಭೀಮ ಭೀಮನಾಗೆ ದೊಡ್ಡ ಮಟ್ಟದಲ್ಲಿ ಬಂದು ತೊಡೆ ತಟ್ಟೆ ತಟ್ಟನ ಇಂಡಸ್ಟ್ರಿಲಿ ಥಿಯೇಟ್ರ್ಗಳಲ್ಲಿ ಅಂತ ನಂಬಿಕೆ ನಮಗಿದೆ ಆ ವಿಷಯದಲ್ಲಿ ನಮಗೆ ಸಾಥ್ ಕೊಟ್ಟರೆ ಶಿವಣ್ಣ ನೀವು ನೀವು ಬಂದಿರೋದು ನಮಗೆ ಏನೋ ದೇವರೇ ನಮಗೆ ಧರೆಗಿಡ್ದಂಗೆ ಆಗಿದೆ ನೀವು ನೀವಿದ್ರೆ ಒಂಥರ ನಮಗೆ ಲಕ್ಕಿ ಥರ ನೀವು ಯಾಕೆಂದ್ರೆ ಮುಹೂರ್ತಗೂ ನೀವೇ ವಿಶ್ ಮಾಡಿಕೊಟ್ಟಿದ್ರಿ ಪ್ರೀ ರಿಲೀಸ್ ಈವೆಂಟ್ಗೂ ನೀವೇ ಮಾಡಿಕೊಟ್ಟಿದ್ರಿ ಸಕ್ಸಸ್ ಮೀಟ್ಗೂ ದಯವಿಟ್ಟು ನೀವೇ ಬರಬೇಕು ಯಾಕೆಂದ್ರೆ ಆ ನಂಬಿಕೆ ನಮಗಿದೆ ಚಿತ್ರಕಂದ್ ಸರ್ ನಿಮಗೂ ಕೂಡ ಥ್ಯಾಂಕ್ಸ್ ಸರ್ ಅಲ್ಲಿಂದ ಬಂದು ಅಶ್ವಿನಿ ನಿಮಗೂ ಕೂಡ ಥ್ಯಾಂಕ್ಸ್ ನಮ್ಮ ಸಿನಿಮಾದಲ್ಲಿ ಗಿರಿಜಾ ಅಂತ ನೀವು ಮಾಡಿದ್ದೀರಿ ನಿಮಗೆ ಥ್ಯಾಂಕ್ಸ್ ಪ್ರತಿಯೊಬ್ಬರಿಗೂ ರಾಜೇಶ್ ಸರ್ ನಿಮಗೆ ಥ್ಯಾಂಕ್ಸ್ ನನಗೆ ಇಲ್ಲಿ ಕೆಲವೊಂದು ಹೆಸ್ರುಗಳು ಮಿಸ್ ಆಗ್ತವೆ ದಯವಿಟ್ಟು ಯಾರು ಬೇಜಾರಾಗಬೇಡಿ ಗುರುದೇಶ್ ದೇಶಪಾಂಡೆ ಸರ್ ನೀವು ಬಂದಿದ್ದೀರಿ ನಿಮ್ಗೆ ಥ್ಯಾಂಕ್ಸ್ ಜಡೇಶ್ ಅವರು ನಮ್ಮ ಡೈರೆಕ್ಟ್ರು ನನ್ನ ಸ್ವೀಟ್ ಡೈರೆಕ್ಟ್ರ್ ಅವರು ಅವ್ರಿಗೆ ಥ್ಯಾಂಕ್ಸ್ ಸುಪ್ರೀತ್ ಅವ್ರು ಬರಬೇಕಾಗಿತ್ತು ನಮ್ಮ ಉದಯ ಮೇಹ್ ಬರಬೇಕಾಗಿತ್ತು ಮಾಲಾಶ್ರೀ ಮೇಡಮ್ ಬರಬೇಕಾಗಿತ್ತು ನಿಮಗೆಲ್ಲ ಥ್ಯಾಂಕ್ಸ್ ಹೇಳ್ತಾ ಒಂದೆರಡು ಮಾತು ಮುಗಿಸ್ತೀನಿ ಒಂಬತ್ತನೇ ತಾರೀಕು ಎಂಟೈರ್ ಸ್ಟೇಟು ರಿಲೀಸ್ ಆಗ್ತಾಯಿದೆ ಎಂಟೈರ್ ಇಂಡಿಯಾ ಬಂದು ನಮ್ಮ ಕೆ ಆರ್ ಜಿ ಕಾರ್ತಿಗೌಡ್ರು ಮಾಡಿಕೊಡ್ತಾ ಇದ್ದಾರೆ ದಯವಿಟ್ಟು ಎಲ್ಲ ನೋಡಿ ಮರೆತೆ ಆಮೇಲೆ ನಮ್ಮ ಸಿನಿಮಾವನ್ನ ಡಿಸ್ಟ್ರಿಬ್ಯೂಷನ್ನ ಎಲ್ಲ ಏರಿಯಾ ತೊಗೊಂಡಿರ್ತಕ್ಕಂಥ ಮೈಸೂರು ಏರಿಯಾ ತೊಗೊಂಡಿದ್ದು ನಮ್ಮ ಗೋಕುಲ್ ರಾಜ್ ಅವರು ಅವ್ರಿಗೂ ಕೂಡ ಥ್ಯಾಂಕ್ಸ್ ಅಲ್ಲಿಂದ ಶಿವಮೊಗ್ಗ ಏರಿಯಾನ ನಾವು ರಾಜೇಶ್ ಅಂತ ಕೊಟ್ಟಿದ್ದೀವಿ ಅವ್ರಿಗೂ ಕೂಡ ಥ್ಯಾಂಕ್ಸ್ ದುರ್ಗಾ ದಾವಣಗೆರೆ ಏರಿಯಾನ ನಾವು ಇಟ್ಕೊಂಡಿದ್ದೀವಿ ಬಿ ಕೆ ಟಿ ಎರಡು ಏರಿಯಾ ನಾವು ಇಟ್ಕೊಂಡಿದ್ದೀವಿ ಹೈದರಾಬಾದ್ ಕರ್ನಾಟಕ ನಮ್ಮ ಆನಂದ್ ಅಂತ ತಗೊಂಡಿದ್ದಾರೆ ಅಲ್ಲಿಂದ ಹುಬ್ಳಿ ಏರಿಯಾ ಬಂದು ಅಭಿನವ್ ಎಂಟರ್ಪ್ರೈಸ್ಸು ಅಂತ ಅವ್ರು ತೊಗೊಂಡಿದ್ದಾರೆ ಎಲ್ರಿಗೂ ಥ್ಯಾಂಕ್ಸ್ ನಮ್ಮೆಲ್ಲ ಇಟ್ಟು ಏರಿಯಾ ತೊಗೊಂಡಿರ್ತಕ್ಕಂಥ ಎಲ್ಲ ಡಿಸ್ಟ್ರಿಬ್ಯೂಟರ್ಗಳಿಗೂ ಥ್ಯಾಂಕ್ಸ್ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟು ನಮ್ಮ ಭೀಮಾ ಚಿತ್ರತಂಡದ ಮೇಲೆ ಇರಲಿ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಕೊನೆಯದಾಗಿ ನಮ್ಮದು ಪ್ರತಿ ಈವೆಂಟು ಮಾಡಿಕೊಟ್ಟಿದ್ದು ನಮ್ಮ ನವರಸನ್ ನಾನು ಒಂದು ಹತ್ತು ಸಲ ಹೇಳಿದ್ದೀನಿ ನೀನು ಮಾಡಿರೋ ಈವೆಂಟಲ್ಲಿ ನೂರಕ್ಕೆ ಎಂಬತ್ತೈದು ಸಕ್ಸಸ್ಸು ಒಂಥರ ಲಕ್ಕಿ ಚಾಮ್ ಇಂಡಸ್ಟ್ರಿಗೆ ನಮ್ಮ ನವರಸನ್ ಹಾಗಾಗಿ ನವರ ನಿಮಗೆ ದೊಡ್ಡ ಮಟ್ಟ ಥ್ಯಾಂಕ್ಸ್ ನಿಮಗೆ ಇಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದೀರಿ ಅಂತ ಹೇಳ್ತಾ ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ ಎಲ್ರಿಗೂ ನಮಸ್ಕಾರ